ನಾಗವಿ ಎಲ್ಲಮ್ಮ ದೇವಸ್ಥಾನ ನೋಡಿ, ಇದು ಫುಲ್ ವಿಡಿಯೋ ದೇವಸ್ಥಾನದಾಗಿರುತ್ತೆ. ನೆಕ್ಸ್ಟ್ ಪಾರ್ಟ್ ಟು ವಿಡಿಯೋನೂ ಬರುತ್ತೆ. ಸೊ ಎರಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನನಗೆ ವಾಯ್ಸ್ ವರ್ಕ್ ಕೊಡೋಕ್ಕಾಗ್ತಾಯಿಲ್ಲ, ನನ್ನ ಧ್ವನಿ ಹೋಗಿದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ.
ಮಾರ್ನಿಂಗ್ ಫ್ರೆಂಡ್, ಬೆಳಗಿನ ಶುಭೋದಯ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿ. ಇವತ್ತು ನಾವು ನಾಗ ನಾಗಲಮ್ಮ ದೇವಸ್ಥಾನಕ್ಕೆ ಬಂದಿದ್ದೀರಿ. ಸೊ ರೂಮಲ್ಲಿದ್ದೀನಿ, ರೂಮ್ ಹಿಡ್ದಿದ್ರಿ, ನಿನ್ನೆ ನೈಟೇ ಬಂದಿದ್ರಿ. ಬರ್ರಿ ದೇವಿ ದರ್ಶನ ಮಾಡೋಣ. ತಾಯಿ ದರ್ಶನ ಮಾಡಬೇಕಂತ ತುಂಬಾ ಆಸೆ ಆಯಿತು, ಬಟ್ ಟೈಮ್ ಕಲ್ತಿರಲಿಲ್ಲ, ಬರೋಕ್ಕಾಗಲಿಲ್ಲ. ಸೊ ಸಮಯ ಕಲ್ತಿದೆ, ದರ್ಶನ ಮಾಡೋಣ. ಇವತ್ತು ಎಲ್ಲ ತಾಯಿ ಸನ್ನಿಧಿಯಲ್ಲೇ ಮಲ್ಕೊಂಡಿದ್ದೀರಿ. ತುಂಬಾ ತುಂಬ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆಯಲ್ಲಿ ನಾವು ಬಂದಿದ್ರಿ.
ಹ್ಞೂ ಹ್ಞೂ ಮಾತಂಗಿ ಇದು ಫಸ್ಟ್ ಎಲ್ಲಮ್ಮನ ದರ್ಶನ ಆಗೋಕ್ಕಿಂತ ಫಸ್ಟ್ ಮಾತಂಗಿ ಬಳಿ ಹೋಗಿ ದರ್ಶನ ಮಾಡಬೇಕು. ನೋಡ್ರಿ, ತೀರ್ಥಗುಂಡ ಅಂತಾರೆ ಇದಕ್ಕೆ. ಅಮ್ಮನವ್ರದ್ದು ಪ್ರಸಾದ ಇದು. ನಮಗೆ ನಮ್ಗೆ ಯಾರಿಗಾದರೂ ಅಕಸ್ಮಾತ್ ದರ್ಶನ ಕೊಡ್ಬೇಕಂದ್ರೆ ಹಾವಿನ ರೂಪದಲ್ಲಿ ಬಂದು ದರ್ಶನ ಕೊಡ್ತಾಳೆ. ನಮ್ಮ ಮನೆಯವ್ರಿಗೆ ಎರಡು ಸರಿ ದರ್ಶನ ಕೊಟ್ಟಿದ್ದಾಳೆ, ನನಗೆ ಸಿಕ್ಕಿಲ್ಲ. ಅಮ್ಮ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದಾಳೆ ಏನೋ ಗೊತ್ತಿಲ್ಲ. ಇದರಲ್ಲಿ ಖಂಡಿತವಾಗ್ಲೂ ಒಳ್ಳೇದಾಗೋದಿದ್ರೆ ಅಮ್ಮ ಬಂದು ದರ್ಶನ ಕೊಟ್ಟೇ ಕೊಡ್ತಾಳೆ. ಹಾವಿನ ರೂಪದಲ್ಲೇ ಬರ್ತಾಳೆ ನೀರಲ್ಲಿ. ನಾನು ಎಷ್ಟೋ ಸರಿ ಅಬ್ಸರ್ವ್ ಮಾಡಿದ್ದೀನಿ. ಇದು ನೀರು ಕುಡಿಬೇಕು, ತುಂಬಾ ಒಳ್ಳೆಯದು. ನೋಡಿ ಫುಲ್ಲು, ಇದು ಫುಲ್ ಇದೆ ನೋಡಿರಿ. ನಾವು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀರಿ, ಇದು ಇಷ್ಟೇ ಇದೆ, ಮೋರಿ ಥರನೇ ಇದೆ, ಆದರೆ ಮೋರಿ ಎಲ್ಲ ಇದು. ಇಲ್ಲೊಂದು ಬಾವಿ ಇದೆ, ತೋರಿಸ್ತೀನಿ ನಿಮಗೆ. ನೀರು ಫಿಲ್ಟ್ರ್ ನೀರಿಗಿಂತ ತುಂಬಾ ಚೆನ್ನಾಗಿದೆ. ಈ ನೀರು ಕುಡಿದವ್ರಿಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬಾ ಒಳ್ಳೆಯದಾಗುತ್ತೆ. ಸ್ಪೆಷಲಿ ಚರ್ಮ ರೋಗ ಇದ್ದವರು ಈ ನೀರು ಕುಡಿಬೇಕು, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನಾವು ಕೂಡ ಚಿಕ್ಕ ವಯಸ್ಸಿಂದ ಇದು ನೀರು ಕುಡಿತಾ ಬಂದಿದ್ದೀರಿ. ಇವಾಗ ನಿಮ್ಮ ಎದುರುಗಡೆ ನಾನು ಕುಡಿತೀನಿ, ತುಂಬಾ ಒಳ್ಳೆಯದಿದು.
ಸಣ್ಣವರಿದ್ದಾಗ ಇದೆಲ್ಲ ಓಪನ್ ಐತಿ, ಇವಾಗೆಲ್ಲ ಇದು ಜಾಲರಿ ಥರ ಮಾಡಿದ್ದಾರೆ. ಈ ಥರ ಇರಲಿಲ್ಲ ಇದು, ಎಲ್ಲ ಹಾಕಿದ್ದಾರೆ ಈ ಥರ ಎಲ್ಲ, ಮಕ್ಕಳೆಲ್ಲ ಗಲೀಜು ಮಾಡ್ತಾರೆ ಅಂತ. ಪ್ರಶಾಂತವಾಗಿದೆ ನೋಡ್ರಿ.
ಕಲಬುರಗಿ ಜಿಲ್ಲಾ ಚಿತ್ತಾಪುರ ತಾಲೂಕಿನಲ್ಲಿ ಬರುತ್ತೆ ನೋಡ್ರಿ. ಹೆಸರಾದಂಥ ದೇವಿ ಇದು. ಏನೇ ಕಷ್ಟಗಳು ಆ ತಾಯಿ ಹತ್ರ ಹೇಳ್ಕೊಂಡ್ರೆ ಖಂಡಿತವಾಗ್ಲೂ ಬಗೆಹರಿಸ್ತಾಳಂತ ನನ್ನ ನಂಬಿಕೆ ಇದೆ. ಬನ್ನಿ ದರ್ಶನ ಮಾಡ್ಕೊಳ್ಳಿ. ತುಂಬಾ ತುಂಬ ಶಕ್ತಿಯಾದಂಥ ದೇವಿ ಅಂತ ಹೇಳ್ಬೋದು ನೋಡಿ. ನಾವು ಚಿಕ್ಕ ವಯಸ್ಸಲ್ಲಿ ಇಲ್ಲಿ ಎಲ್ಲ ತುಂಬ ಸರಿ ಆಟ ಆಡಿದ್ರಿ ಬಂದು. ಅಂದರೆ ಇಲ್ಲೆಲ್ಲ ನಮ್ಮ ಮಾವವ್ರ ಮನೆ ಇದೆ ಒಳಗೆಲ್ಲ. ವಾಯ್ಸ್ ಸ್ವಲ್ಪ ಹೋಗಿದೆ, ಇನ್ಮೇಲೆ ಕಂಟಿನ್ಯೂ ಚೆನ್ನಾಗಿ ವಾಯ್ಸ್ ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಆಮೇಲೆ ಮತ್ತು ಬೇರೆ ವಿಡಿಯೋ ನೋಡೋಕ್ಕೂ ಟೈಮ್ ಸಿಗಲಿಲ್ಲ. ಇನ್ಮೇಲೆ ಕಂಟಿನ್ಯೂ ಬೇರೆ ವಿಡಿಯೋನು ನೋಡ್ತೀನಿ, ನನ್ನ ವಿಡಿಯೋನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಯಾಕಂದರೆ ಇಷ್ಟು ದಿನ ನಾವು ಏನು ಪ್ರಾಬ್ಲಮಲ್ಲಿದ್ದೀನಿ ಅಂತ ಖಂಡಿತವಾಗ್ಲೂ ಇವತ್ತು ಹೇಳೋಕ್ಕಾಗಲಿಲ್ಲ ಅಂದರೆ ಖಂಡಿತವಾಗ್ಲೂ ನಾಳೆ ಅಂತೂ ಹೇಳೇ ಹೇಳ್ತೀನಿ.
ಕೊಳ್ಳ ಅಂತಾರೆ ಏನಂತಾರೆ ನಂಗೆ ಗೊತ್ತಿಲ್ಲ. ಪುಷ್ಕರಣಿ, ಪುಷ್ಕರಣಿ ಅನ್ಬೋದು ನಾವು.
ಈ ಕಡೆ ಒಂದಿದೆ ಪುಷ್ಕರಣಿ ಇದೆ ನೋಡ್ರಿ. ಅಮ್ಮನ ಗುಡಿ ಎದುರುಗಡೆ ಎರಡು ಪುಷ್ಕರಣಿ ಇದೆ. ಇಲ್ಲೂ ಕೂಡ ಸ್ನಾನ ಮಾಡ್ತಾರೆ ಜನ. ತುಂಬ ಚೆನ್ನಾಗಿದೆ. ನಾಯಿ ನೋಡ್ರಿ ನೀರು ಕುಡಿತಾ ಇದೆ. ಓಕೆ ಸರ್, ನೋಡ್ರಿ.